Ten ತಿಳಿ ಕನ್ನಡ ಕನ್ನಡ ದ್ವಿತೀಯ ಭಾಷೆ ಪದ್ಯ ಭಾಗ ನಾಲ್ಕು ಸದ್ದು ಮಾಡದಿರು. ಬಿಟ್ಟ ಸ್ಥಳ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಬಿಟ್ಟ ಸ್ಥಳ ಒಂದು, ಸದ್ದು ಮಾಡದಿರು ಕವಿತೆಯ ಆಕರ ಕೃತಿ ಡ್ಯಾಶ್ ಬೋಗಸೆ. ಎರಡು, ಸಿ ಪಿ ಕೆ ಅವರ ಪೂರ್ಣ ಹೆಸರು ಡಾಕ್ಟರ್ ಚಿಕ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. ಮೂರು, ತಿಮಿರ್ ಪದದ ಕತ್ತಲೆ. ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ತಿಮಿರಕ್ಕೆ ವೈರಿ ಯಾವುದು? ಉತ್ತರ, ತಿಮಿರಕ್ಕೆ ವೈರಿ ದೀಪ. ಪ್ರಶ್ನೆ ಒಂದು, ತಿಮಿರಕ್ಕೆ ವೈರಿ ಯಾವುದು? ಉತ್ತರ, ತಿಮಿರಕ್ಕೆ ವೈರಿ ದೀಪ. ಪ್ರಶ್ನೆ ಎರಡು, ಕವಿ ಮಾನವನ ಬದುಕನ್ನು ಇಬ್ಬನಿಗೆ ಏಕೆ ಹೋಲಿಸಿದ್ದಾರೆ? ಕವಿ ಮಾನವನ ಬದುಕನ್ನು ಇಬ್ಬನಿಗೆ ಏಕೆ ಹೋಲಿಸಿದ್ದಾರೆ? ಉತ್ತರ, ಕವಿಯು ಮಾನವನ ಬದುಕನ್ನು ಇಬ್ಬನಿಗೆ ಹೋಲಿಸಿದ್ದು ಏಕೆಂದರೆ ರವಿಕಿರಣಗಳಿಗೆ ಇಬ್ಬನಿ ಕರಗಿ ನೀರಾಗುವಂತೆ ಸಿಡುಕುತನವನ್ನು ಬಿಟ್ಟು ಮೌನವಾಗಿ ಕಾರ್ಯ ಮಾಡುವುದರಿಂದ ಹೋಲಿಸಿದ್ದಾರೆ. ಉತ್ತರ, ಕವಿಯು ಮಾನವನ ಬದುಕನ್ನು ಇಬ್ಬನಿಗೆ ಹೋಲಿಸಿದ್ದು ಏಕೆ ಎಂದರೆ ರವಿಕಿರಣಗಳಿಗೆ ಇಬ್ಬನಿ ಕರಗಿ ನೀರಾಗುವಂತೆ ಸಿಡುಕುತನವನ್ನು ಬಿಟ್ಟು ಮೌನವಾಗಿ ಕಾರ್ಯ ಮಾಡುವುದರಿಂದ ಹೋಲಿಸಿದ್ದಾರೆ. ಪ್ರಶ್ನೆ ಮೂರು, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ಉತ್ತರ, ನಮ್ಮ ಕರ್ತವ್ಯಗಳನ್ನು ಶಾಂತ ರೀತಿಯಿಂದ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಉತ್ತರ, ನಮ್ಮ ಕರ್ತವ್ಯಗಳನ್ನು ಶಾಂತ ರೀತಿಯಿಂದ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳಾವು? ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳಾವು? ಉತ್ತರ, ಸದ್ದು ಮಾಡದೆ ಬಾಳಬೇಕು ಎಂಬುದರ ಕವಿ ತಟ್ಟೆಯಲ್ಲಿ ಕರ್ಪೂರ ಕರಗುವಂತೆ, ದೀಪದೆದುರಿಗೆ ತಿಮಿರ ಸರಿಯುವಂತೆ, ರವಿಕಿರಣಗಳಿಗೆ ಇಬ್ಬನಿ ಕರಗಿ ನೀರಾಗುವ ಹೋಲಿಕೆಗಳನ್ನು ನೀಡಿದ್ದಾರೆ. ಉತ್ತರ, ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕ ಕವಿ ಈ ತಟ್ಟೆಯಲ್ಲಿ ಕರ್ಪೂರ ಕರಗುವಂತೆ, ದೀಪ ಎದುರಿಗೆ ತಿಮಿರ ಸಿರಿಯುವಂತೆ, ರವಿಕಿರಣಗಳಿಗೆ ಇಬ್ಬನಿ ಕರಗಿ ನೀರಾಗುವ ಹೋಲಿಕೆಗಳನ್ನು ನೀಡಿದ್ದಾರೆ.
ಪ್ರಶ್ನೆ ಎರಡು, ಕೂಗಾಟದ ಬದುಕು ನಿಷ್ಠ ಯೋಜನೆ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳಾವು? ಕೂಗಾಟದ ಬದುಕು ನಿಷ್ಠ ಯೋಜನೆ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳಾವು? ಉತ್ತರ, ಕೂಗಾಡಿ ಹಾರಾಡಿ ಮಾಡೋದ್ರಿಂದ ಫಲವಿಲ್ಲ, ಇದರಿಂದ ರಂಪಾದಂತ ಆಗುವುದೇ ಹೊರತು ಪ್ರಯೋಜನವಿಲ್ಲ. ಉದಾಹರಣೆಗೆ, ಹಸಿ ಸೌದೆ ಬುಸುಗುಟ್ಟು ಹೊಗೆ ಎಬ್ಬಿಸಿದಂತೆ ಸಿಡಿಮದ್ದಿಗೆ ಒಂದು ಕಿಡಿ ಸೋಕಿದ ತಕ್ಷಣ ಅದು ಶಬ್ದ ಮಾಡಿ ಸಿಡಿದೇಳಿಸುವಂತೆ ಇದರಿಂದ ನಷ್ಟವೇ ಹೊರತು ಲಾಭವಿಲ್ಲವೆಂದು ಕವಿ ನಿದರ್ಶನಗಳನ್ನು ನೀಡಿದ್ದಾರೆ. ಉತ್ತರ, ಕೂಗಾಡಿ ಹಾರಾಡಿ ಮಾಡುವುದರಿಂದ ಫಲವಿಲ್ಲ, ಇದರಿಂದ ರಂ ರಂಪರಾದಂತ ಆಗುವುದಕ್ಕೆ ಹೊರತು ಪ್ರಯೋಜನವಿಲ್ಲ. ಉದಾಹರಣೆಗೆ, ಹಸಿ ಸೌದೆ ಬುಸುಗುಟ್ಟು ಹೊಗೆ ಎಬ್ಬಿಸಿದಂತೆ ಸಿಡಿಮದ್ದಿಗೆ ಒಂದು ಒಂದೇ ಒಂದು ಕಿಡಿ ಸೋಕಿದ ತಕ್ಷಣ ಅದು ಶಬ್ದ ಮಾಡಿ ಸಿಡಿದೇಳುವಂತೆ ಇದರಿಂದ ನಷ್ಟವೇ ಹೊರತು ಲಾಭವಿಲ್ಲವೆಂದು ಕವಿ ನಿದರ್ಶನಗಳನ್ನು ನೀಡಿದ್ದಾರೆ. ಪ್ರಶ್ನೆ ಮೂರು, ಕರ್ಪೂರದ ಕೆಲಸವೇನು? ಅದು ತನ್ನ ಕೆಲಸವನ್ನು ಹೇಗೆ ಪೂರೈಸುತ್ತದೆ? ಕರ್ಪೂರದ ಕೆಲಸವೇನು? ಅದು ತನ್ನ ಕೆಲಸವನ್ನು ಹೇಗೆ ಪೂರೈಸುತ್ತದೆ? ಉತ್ತರ, ಕರ್ಪೂರವು ತಟ್ಟೆಯೊಳಗೆ ಮೌನದಲ್ಲಿ ಕರಗುತ್ತದೆಯೋ, ದೀಪದೆದುರು ಕತ್ತಲೆ ನಿಲ್ಲದ ಸರಿದು ಹೋಗುವಂತೆ ಬದುಕನ್ನು ಶಾಂತ ರೀತಿಯಿಂದ ಕರ್ತವ್ಯವನ್ನು ಪೂರೈಸುತ್ತದೆ. ಉತ್ತರ, ಕರ್ಪೂರವು ತಟ್ಟೆಯೊಳಗೆ ಮೌನದಲ್ಲಿ ಕರಗುತ್ತದೆಯೋ, ದೀಪದೆದುರು ಕತ್ತಲೆ ನಿಲ್ಲದ ಸರಿದು ಹೋಗುವಂತೆ ಬದುಕನ್ನು ಶಾಂತ ರೀತಿಯಿಂದ ಕರ್ತವ್ಯವನ್ನು ಪೂರೈಸುತ್ತದೆ. ಪ್ರಶ್ನೆ ನಾಲ್ಕು, ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಉತ್ತರ, ಕೂಗಾಡಿ ಹಾರಾಡಿ ಮಾಡುವುದರಿಂದ ಫಲವಿಲ್ಲ. ಕರ್ಪೂರವು ಕರ್ಪೂರವು ತಟ್ಟೆಯೊಳಗೆ ಮೌನದಲ್ಲಿ ಕರಗುತ್ತದೆಯೋ, ದೀಪ ಎದುರು ಕತ್ತಲೆ ನಿಲ್ಲದ ಸರಿದು ಹೋಗುತ್ತದೆಯೋ, ಹಾಗೆ ಮಾನವನು ಬದುಕನ್ನು ಶಾಂತ ರೀತಿಯಿಂದ ಮುನ್ನಡೆಸಬೇಕು, ಕರ್ತವ್ಯವನ್ನು ಮುಗಿಸಬೇಕು, ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು. ಕೂಗಾಡಿ ರಾಹಾಡಿ ಹಾರಾಡಿ ಮಾಡುವುದರಿಂದ ಫಲವಿಲ್ಲ. ಕರ್ಪೂರವು ತಟ್ಟೆಯೊಳಗೆ ಮೌನದಲ್ಲಿ ಕರಗುತ್ತದೆಯೋ, ದೀಪ ಎದುರು ಕತ್ತಲೆ ನಿಲ್ಲದ ಸರಿದು ಹೋಗುತ್ತದೆಯೋ, ಹಾಗೆ ಮಾನವನು ಬದುಕನ್ನು ಶಾಂತ ರೀತಿಯಿಂದ ಮುನ್ನಡೆಸಬೇಕು, ಕರ್ತವ್ಯವನ್ನು ಮುಗಿಸಬೇಕು, ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು. ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸದ್ದು ಮಾಡದಿರು ಕವಿತೆಯ ನೀಡುವ ಸಂದೇಶವೇನು?
ಪ್ರಶ್ನೆ ಒಂದು, ಸದ್ದು ಮಾಡದಿರು ಕವಿತೆ ನೀಡುವ ಸಂದೇಶವೇನು? ಉತ್ತರ, ಆಡಂಬರ, ಪ್ರದರ್ಶನ ಇವುಗಳಿಗೆ ಜನ ಮನಸೋಲುವುದು ಸಾಮಾನ್ಯ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನ ಎಂದು ಅನೇಕ ಜನ ತಿಳಿಸಿದ್ದಾರೆ. ಆದರೆ ಇದ್ಯಾವುದೂ ಇಲ್ಲದೆ ಸದ್ದು ಮಾಡದೆ ಜೀವನವನ್ನು ನಡೆಸಬೇಕು. ಗದ್ದಲದ ಬಿರುವಿರದೆ ಗುರಿಯನ್ನು ಮುಟ್ಟಬೇಕು. ತಟ್ಟಿಯಲ್ಲಿ ಕರ್ಪೂರ ಮೌನದಲ್ಲಿ ಕರಗುವಂತೆ, ದೀಪೆದುರಿಗೆ ತಿಮಿರ ಸರಿಯುವಂತೆ ಶಾಂತಿಯಿಂದ ಬದುಕಿ ಕರ್ತವ್ಯವನ್ನು ಮುಗಿಸಬೇಕು. ಆಡಂಬರ, ಪ್ರದರ್ಶನ ಇವುಗಳಿಗೆ ಜನ ಮನಸೋಲುವುದು ಸಾಮಾನ್ಯ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನ ಎಂದು ಅನೇಕ ಜನ ತಿಳಿದಿದ್ದಾರೆ. ಆದರೆ ಇದ್ಯಾವುದೂ ಇಲ್ಲದ ಸದ್ದು ಮಾಡದೆ ಜೀವನವನ್ನು ನಡೆಸಬೇಕು. ಗದ್ದಲದ ಬಿರುವಿರದ ಗುರಿಯನ್ನು ಮುಟ್ಟಬೇಕು. ತಟ್ಟೆಯಲ್ಲಿ ಕರ್ಪೂರ ಮೌನದಲ್ಲಿ ಕರಗುವಂತೆ, ದೀಪ ಎದುರಿಗೆ ತಮೀರ ಸರಿಯುವಂತೆ ಶಾಂತಿಯಿಂದ ಬದುಕಿ ಕರ್ತವ್ಯವನ್ನು ಮುಗಿಸಬೇಕು. ಕೂಗಾಡಿ ಹಾರಾಡಿ ಫಲವಿಲ್ಲ. ಹಾಸಿ ಹಸಿ ಸೌದೆ ಬುಸುಗುಟ್ಟಿ ಜೋರಾಗಿ ದನಿಯುತ್ತ ದನಿಯುತ್ತದೆ. ಕಿಡಿ ಸೋಕಿದರೂ ಮತ್ತು ಸಿಡಿದು ಅಬ್ಬರಿಸುತ್ತದೆ. ಅಂಥ ಅಬ್ಬರದ ಜೀವನ ನಮಗೆ ಬೇಡ. ರವಿಯ ಕಿರಣ ಇಬ್ಬನಿ ಕರಗುವಂತೆ ಸಿಡುಕು ಮಿಡುಕು ತೊರೆದು ಮೌನದಿಂದ ನಮ್ಮ ಕರ್ತವ್ಯವನ್ನು ಮಾಡುತ್ತಾ ಜೀವನ ನಡೆಸಬೇಕೆಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಎರಡು, ಸದ್ದು ಮಾಡದೆ ಬಾಳಬೇಕು ಎಂಬುದನ್ನು ಕವಿ ಯಾವ ಯಾವ ನಿರ್ದೇಶನಗಳ ಮೂಲಕ ತಿಳಿಸಿದ್ದಾರೆ? ಪ್ರಶ್ನೆ ಎರಡು, ಸದ್ದು ಮಾಡದೆ ಬಾಳಬೇಕು ಎಂಬುದು ಕವಿ ಯಾವ ಯಾವ ನಿರ್ದೇಶನಗಳ ಮೂಲಕ ತಿಳಿಸಿ ಹೇಳಿದ್ದಾರೆ? ಉತ್ತರ, ಕವಿಯು ಸದ್ದು ಮಾಡದೆ ಬಾಳಬೇಕು ಎಂಬುದನ್ನು ಕರ್ಪೂರಕ್ಕೆ ಹೋಲಿಸಿದ್ದಾರೆ. ಏಕೆಂದರೆ ಕರ್ಪೂರವನ್ನು ತಟ್ಟೆಯೊಳಗೆ ಮೌನದಲ್ಲಿ ಕರಗುತ್ತದೆಯೋ, ದೀಪ ಎದುರು ಕತ್ತಲೆ ನಿಲ್ಲದ ಸರಿದು ಹೋಗುವಂತೆ ಬದುಕನ್ನು ಶಾಂತ ರೀತಿಯಿಂದ ಕರ್ತವ್ಯವನ್ನು ಮುಗಿಸುತ್ತದೆಯೋ, ಇದರಿಂದಾಗಿ ಕವಿಯು ಈ ನಿರ್ದೇಶನಗಳಿಂದ ಈ ಕೆಲಸವನ್ನು ಮಾನವನು ಕರ್ಪೂರದಂತೆ ಯಾರಿಗೂ ಅರಿವಾಗದಂತೆ ಮಾಡಬೇಕು. ಕವಿಯು ಮತ್ತೊಮ್ಮೆ ಇನ್ನೊಂದು ಉದಾಹರಣೆ ನೀಡಿದ್ದಾರೆ. ಹಸಿ ಸೌದೆ ಬುಸುಗುಟ್ಟು ಹೊಗೆ ಎಬ್ಬಿಸಿದಂತೆ ಸಿಡಿಮದ್ದಿಗೆ ಒಂದೇ ಒಂದು ಕಿಡಿ ಸೋಕಿ ತಕ್ಷಣ ಅದು ಶಬ್ದ ಮಾಡಿ ಸಿಡಿದೇಳಿಸುವಂತೆ ಇದರಿಂದ ನಷ್ಟವೇ ಹೊರತು ಲಾಭವಿಲ್ಲ. ಆದ್ದರಿಂದ ನಾವು ಮಾಡಬೇಕಾದ ಕೆಲಸವನ್ನು ಸದ್ದಿಲ್ಲದೆ ಯಾರಿಗೆ ಅರಿವಾಗದಂತೆ ಶಾಂತ ರೀತಿಯಿಂದ ಸುದ್ವೇಗ ಒಳಗಾಗದೆ ಮಾಡಬೇಕು. ಹೇಗೆಂದರೆ ರವಿ ಕಿರಣಗಳಿಗೆ ಇಬ್ಬನಿ ನೀರಾಗುವಂತೆ ಸಿಡುಕ್ತನವನ್ನು ಬಿಟ್ಟು ಮೌನವಾಗಿ ಕಾರ್ಯ ಮಾಡುವುದು ಎಲ್ಲರಿಗೂ ಒಳಿತು. ಈ ಕೆಲಸವನ್ನು ಮಾಡುವುದರ ಮೂಲಕ ಮಾನವನು ಎಲ್ಲ ಕೆಲಸವೂ ಯಶಸ್ವಿಯಾಗುತ್ತದೆ.
ಪ್ರಶ್ನೆ ಮೂರು, ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖ ನೀಡುತ್ತದೆ, ಏಕೆ? ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖ ನೀಡುತ್ತದೆ, ಏಕೆ? ಉತ್ತರ, ಮಾನವನು ಹೇಗೆ ಬಾಳಬೇಕೆನ್ನುವುದನ್ನು ತಿಳಿಸುತ್ತಾ ಹೇಳುತ್ತಾರೆ. ತಟ್ಟೆಯಲ್ಲಿರುವ ಕರ್ಪೂರ ಮೌನವಾಗಿ ಕರಗುತ್ತದೆ, ದೀಪದೆದುರಿಗೆ ತಿಮಿರ ಮೌನವಾಗಿ ಸರಿಯುತ್ತದೆ, ಹಸಿ ಸೌದೆ ಉಸುಗುಟ್ಟಿ ದನಿಯು ದನಿಯುತ್ತದೆ, ಕಿಡಿ ಸುಗಿದಾಗ ಮದ್ದು ಸಿಡಿದು ಅಬ್ಬರಿಸುತ್ತದೆ. ಆದರೆ ಕೂಗಾಡಿ ಹಾರಾಡುವುದರಿಂದ ಯಾವುದೂ ಪ್ರಯೋಜನವಿಲ್ಲ. ಹಾಗಿರದ ರವಿಕಿರಣ ಇಬ್ಬನಿ ಕರಗುವಂತೆ ಮೌನವಾಗಿರಬೇಕು, ನಾವು ಬಾಳಬೇಕು ಎಂದು ಹೇಳುವ ಸಂದರ್ಭ ಈ ಮಾತು ಬಂದಿದೆ. ಆದ್ದರಿಂದ ಬದುಕಿನಲ್ಲಿ ಶಾಂತಿ ಹೆಚ್ಚು ಮುಖ್ಯವಾಗಿದೆ. ಸಂದರ್ಭದೊಡನೆ ವಿವರಿಸಿ. ಸಂದರ್ಭ ಒಂದು, ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನು ಮುಗಿಸು. ಸಂದರ್ಭ ಒಂದು, ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನು ಮುಗಿಸಿ. ಪ್ರಸ್ತಾವನೆ ಆಯ್ಕೆ. ಪ್ರಸ್ತುತ ಈ ವಾಕ್ಯವನ್ನು ಸಿ ಪಿ ಕೃಷ್ಣಮೂರ್ತಿಯವರು ರಚಿಸಿರುವ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಬೊಗಸೆ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಸಂದರ್ಭ, ಈ ವಾಕ್ಯವನ್ನು ಕವಿಯು ಮಾನವನ ಕೆಲಸವನ್ನು ಶಾಂತಿಯಿಂದ ಮುಗಿಸಬೇಕು ಎಂದು ಉದಾಹರಣೆ ನೀಡುವ ಸಂದರ್ಭದಲ್ಲಿ ಹೇಳಿದ್ದಾರೆ. ವಿವರಣೆ: ಕರ್ಪೂರವು ತಟ್ಟೆಯೊಳಗೆ ಮೌನದಲ್ಲಿ ಕರಗುತ್ತದೆಯೋ, ದೀಪ ಎದುರು ದೀಪದೆದುರು ಕತ್ತಲೆ ನಿಲ್ಲದ ಸರಿದು ಹೋಗುವಂತೆ ಬದುಕನ್ನು ಶಾಂತ ರೀತಿಯಲ್ಲಿ ಕರ್ತವ್ಯವನ್ನು ಮುಗಿಸಬೇಕು. ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು. ವಿಶೇಷತೆ: ಮಾನವನ ಜೀವನದಲ್ಲಿ ಯಾವುದೇ ಕೆಲಸವನ್ನು ತೊಡಗದಿರೋ ಶಾಂತಿಯಿಂದ ಆರಂಭಿಸಬೇಕು. ಸಂದರ್ಭ ಎರಡು, ಸಿಡುಕು ಮಿಡುಕು ತೊರೆದು ಮೌನಿಯಾಗು. ಸಂದರ್ಭ ಎರಡು, ಸಿಡುಕು ಮಿಡುಕು ತೊರೆದು ಮೌನಿಯಾಗು. ಪ್ರಸ್ತಾವನೆ ಆಯ್ಕೆ. ಪ್ರಸ್ತುತ ಈ ವಾಕ್ಯವನ್ನು ಸಿ ಪಿ ಕೃಷ್ಣಮೂರ್ತಿಯವರು ರಚಿಸಿರುವ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಬೊಗಸೆ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಸಂದರ್ಭ: ನಾವು ಯಾವಾಗ ಯಾವುದೇ ಕಾರ್ಯವನ್ನು ಮಾಡಬೇಕಾದರೂ ಸದ್ದು ಮಾಡದೆ ಶಾಂತ ರೀತಿಯಿಂದ ನಮ್ಮ ಕರ್ತವ್ಯ ಎಂದು ಮಾಡಬೇಕೆಂದು ತಿಳಿಸಿದ್ದಾರೆ. ವಿವರಣೆ: ಕೆಲಸ ಮಾಡುವಾಗ ನಾವು ಸಹಚರರೊಡನೆ ಕೋಪಗೊಂಡು ಸಿಡುಕು ಮಿಡುಕುತ್ತಿದ್ದರೆ ಆಗುವ ಕೆಲಸ ಕೆಡುವುದು, ಇಲ್ಲವೇ ನಿಗದಿತ ಸಮಯಕ್ಕೆ ಪೂರ್ಣವಾಗದು.
ಅದರ ಬದಲು ಸದ್ದಿಲ್ಲದೆ ನಾವು ಶಾಂತಿ ಚಿತ್ತರಾಗಿ ಕೆಲಸ ಮಾಡುತ್ತಿದ್ದರೆ ಇತರರು ಕೂಡ ನಮ್ಮನ್ನೇ ಅನುಸರಿಸುವರು ಇತರರು ಕೂಡ ನಮ್ಮನ್ನೇ ಅನುಸರಿಸುವರು. ನಾವು ಕೋಪಗೊಳ್ಳುವುದು, ಸಿಡುಕುವುದು ಮಾಡುವುದರಿಂದ ಕೆಲಸಗಾರರ ಜೊತೆ ನಾವು ಕೂಡ ಗಡಿಬಿಡಿ ಮಾಡಿಕೊಂಡು ಕೆಲಸ ಕೆಡುವುದು. ಆದ್ದರಿಂದ ನಾವು ಮಾಡುವ ಕಾರ್ಯವನ್ನು ಸಿಡುಕದೆ ಹುಡುಕದೆ ಮಾಡಬೇಕು. ವಿಶೇಷತೆ: ಜೀವನದಲ್ಲಿ ನಾವು ಇರಬೇಕಾದ ರೀತಿಯನ್ನು ಈ ನೀತಿಯನ್ನು ಸರಳ ಭಾಷೆಯಲ್ಲಿ ಕವಿ ತಿಳಿಸಿದ್ದಾರೆ. ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಿರುದು ಪ್ಲಸ್ ಇರದೆ, ಬಿರುದಿರದೆ. ದೀಪದ ಪ್ಲಸ್ ಎದುರಿಗೆ, ದೀಪದೆದುರಿಗೆ. ದನಿಯನ್ನು ಎತ್ತುವುದು ಪ್ಲಸ್ ಅಲೆ, ದನಿಯ ದನಿಯನ್ನೆತ್ತುವುದಲ್ಲೇ. ಸಿಡಿದು ಅಬ್ಬರಿಸುವುದು, ಸಿಡಿದಬ್ಬರಿಸುವುದು. ಅಂತು ಪ್ಲಸ್ ಇರದೆ, ಅಂತಿರದೆ. ಮೌನಿ ಪ್ಲಸ್ ಆಗು, ಮೌನಿಯಾಗು. ಕರಗು ಪ್ಲಸ್ ಇಬ್ಬನಿ ಪ್ಲಸ್ ಓಲಿರು, ಕರಗು ಇಬ್ಬನಿಯೋಲು. ಈ ಕೆಳಗಿನ ಪದಗಳಿಗೆ ನಾನಾರ್ಥ ಪದ ಬರೆಯಿರಿ. ತೋರೆ, ಹೊಳೆ, ತೇಜಸ್ಸು, ಮದ್ದು, ಔಷಧಿ, ಬದುಕಿಗೆ ಉಪಯೋಗಿಸುವ ಚರ. ಈ ಕೆಳಗಿನ ಪದ ವಿರುದ್ಧಾರ್ಥ ಪದ ಬರೆಯಿರಿ. ಶಾಂತಿ, ಅಶಾಂತಿ, ಸದ್ದು, ನಿಶಬ್ದ, ಹಸಿ, ಒಣ, ಜೀವ, ನಿರ್ಜೀವ. ಈ ವಿಡಿಯೋ ಪೂರ್ಣ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching and subscribe. Expert Career Academy Vijayapura, Sainik School ಮೊದಲನೇ ಗೇಟ್ ಹತ್ತಿರ, Habib Nagar, Vijayapura. So admission open summer vacation class and regular classes. So English medium, Kannada medium, tenth class, ninth class, eighth class, seventh class, sixth, fifth, fourth and all competitive exam, Navodaya Sainik Kittur, P U C first, second, arts, commerce, science and all class coaching available. Admission are open. So address Expert Career Academy Vijayapura, ವಿಳಾಸ ಸೈನಿಕ್ ಸ್ಕೂಲ್ ಮೊದಲನೇ ಗೇಟ್ ಹತ್ತಿರ, Habib Nagar, Vijayapura. Nine three four one eight double seven four zero eight. Admission are open.